ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅನುಗ್ರಹ ಒನ್ ಟು ತ್ರೀ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ವಿಶೇಷ ಏನಂತ ಹೇಳಿದ್ರೆ, ನಾವು ಕೂಡ ಚರ್ಚಿಗೆಲ್ಲ ಹೋಗಿ ಬಂದು ಅಡುಗೆ ಕೂಡ ಬೇಗ ಬೇಗ ಎಲ್ಲ ಮುಗಿಸ್ಕೊಟ್ಬಿಟ್ಟು ಎಲ್ಲ ಮಾಡಿಟ್ಟಿದ್ದೀನಿ. ಅವು ಮೆಟ್ರೋ ಶಾಪಿಂಗ್ ಆದಮೇಲೆ ಹೋಗಿ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿರತ್ತೆ ಅಂತ ಹೇಳಿ ಅದೆಲ್ಲ ಮಸಾಲೆ ಎಲ್ಲ ಹಿಡ್ದಾದ್ಮೇಲೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಏನಪ್ಪ ಮಾಡಿದ್ದೀನಿ ಅಂತ ಹೇಳಿದ್ರೆ, ತಲೆ ಮಾಂಸ ಸಾರು ಮತ್ತು ಬ್ರೈನ್ ಫ್ರೈ ಮಾಡ್ಕೊಂಡಿದ್ದೀನಿ. ರೈಸ್ ಕೂಡ ಮಾಡಿಟ್ಟಿದ್ದೀನಿ. ನೋಡೋಣ, ಮನೆಗೆ ಹೋದ್ಮೇಲೆ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಮೆಟ್ರೋ ಶಾಪಿಂಗ್ ಹೋಗಬೇಕು, ಹಾಗಾಗಿ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಮಕ್ಕಳಿಗೆ ಎಕ್ಸಾಮ್ ಇದ್ರೂ ಕೂಡ ಮೆಟ್ರೋ ಶಾಪಿಂಗ್ ಅಂತ ಕೂಡಲೇ ಅವ್ರಿಗೂ ಫುಲ್ಲು ಖುಷಿಯಿಂದ ನಡೀರಿ ಹೋಗೋಣ, ಸ್ವಲ್ಪ ಮೈಂಡ್ ಕೂಡ ರಿಲ್ಯಾಕ್ಸ್ ಆದಂಗೆ ಆಗತ್ತೆ.
ಎಕ್ಸಾಮ್ ನನಗೆ ಎಕ್ಸಾಮ್ ಇಲ್ಲ ಗೈಸ್.
ಸೊ ಹಾಗಾಗಿ ಹೊರಟಿದ್ದೀವಿ.
ಇದೇ ಅಲ್ಲಿ ಜಿ ಕೆ ಎಕ್ಸಾಮ್ ಬರ್ದು ಬಿಡ್ತೀವಿ, ಟೆನ್ಷನ್ ಮಾಡ್ಕೊಳ್ಬೇಡ.
ಎಲ್ಲ ಎಕ್ಸಾಮ್ ಚೆನ್ನಾಗಿ ಬರಿಬೇಕಷ್ಟೇ, ನಾನು ಇನ್ನೇನು ಹೇಳೋದಿಲ್ಲ.
ಓದ್ಕೊಂಡಿದೀವಿ ತಾನೆ.
ಹ್ಮ್ ಹೋಗೋಣ, ಮೆಟ್ರೋಗೆ ಹೋಗಿ ಅಲ್ಲಿ ಏನೇನು ಪರ್ಚೇಸ್ ಮಾಡ್ತೀವಿ ಏನು ಆಯ್ತಾ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡ್ತೀನಿ.
ನನ್ನ ಹೇರ್ ನೋಡಿ ಗೈಸ್, ನಂದು ನನ್ ಕೂದಲು.
ನೋಡಿದ್ರಲ್ಲ, ಹೀಗೆ ಅಡುಗೆ ಎಲ್ಲ ಮಾಡಿಕೊಂಡು ಬೇಗ ಬೇಗ ಹೊರಡೋಣ ಅಂಥೇಳಿ ರೆಡಿ ಆಗ್ತಾ ಇದೆ. ಹಾಗಾಗಿ ಚರ್ಚಿಗೆ ಬ ಚರ್ಚಿಂದ ಬಂದ ಕೂಡಲೇ ನಾನು ಏನು ಬಟ್ಟೆ ಎಲ್ಲ ಬದಲಾಯಿಸೋಕೆ ಹೋಗಿಲ್ಲ, ಹಾಗೆಯೇ ಕುಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇದಂತೂ ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಾಗಿತ್ತು. ನಾವು ಊಟ ಮಾಡೋ ಟೈಮಿಗಂತೂ ತುಂಬಾ ಸಾಫ್ಟಾಗಿ ಕೂಡ ಬೆಂದಿತ್ತು. ಈ ರೆಸಿಪಿ ಏನಾದರೂ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ನಾವು ಅಡುಗೆ ಎಲ್ಲ ಮಾಡಿಟ್ಟಂತೂ ಆಗೋಗಿತ್ತು, ಆದರೆ ಊಟ ಮಾಡ್ಕೊಂಡಿರಲಿಲ್ಲ ಅಲ್ವಾ. ಸೊ ಹೋಗ್ತಾ ದಾರೀಲಿ ಹೊಟ್ಟೆ ಹಸಿವಾಗಿ ಹೋಗಿದೆ ಅಂತ ಹೇಳಿ ಹೇಳಿದ್ರು.
ನುಚ್ಚು ನುಚ್ಚು ನುಚ್ಚು
ತುಂಬಾ ಟ್ರಾಫಿಕ್ ಇತ್ತು, ಹಾಗಾಗಿ ಬೇಗ ರೀಚ್ ಆಗ್ಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಹೊಟ್ಟೆ ಹಸಿವಾಗಿದೆ ಅಂತ ಹೇಳಿ ಇದು ಸಮ್ಮರ್ ಜ್ಯೂಸ್ ಅಂತಲೇ ಹೇಳ್ಬೋದು.
ನುಚ್ಚು ಮ್ಯಾಮ್.
ತುಂಬಾ ಚೆನ್ನಾಗಿತ್ತು. ರಾಗಿ ಗಂಜಿ ಅಂತೂ, ರಾಗಿ ಅಂಬ್ಲಿ ಅಂತ ಹೇಳಿ ಹೇಳ್ತಾರೆ.
ಲಂಚ ವಾವ್. ಮಿರ್ಚಿ ತಂಗಿವಾ ಮಿರ್ಚಿ ತಂಗಿ
ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿ ಮಾಡಿದರು. ಒಂದು ಸರಿ ನಾನು ಬೇರೆ ಎಲ್ಲೋ ಒಂದು ಸರಿ ಕುಡ್ದಿದ್ದೆ ಇದೇ ಅಂಬ್ಲಿನ. ಅಲ್ಲಿ ಒಂಥರ ಸ್ಮೆಲ್ಲಿಗೆ ಯಾವತ್ತೂ ಬೇಡವೇ ಬೇಡ ಅಂತ ಹೇಳಿ ಅಂತ ಹೇಳಿ ಅನಿಸ್ಬಿಟ್ಟಿತ್ತು. ಆದರೆ ಇಲ್ಲಿ ಮಾಡಿಕೊಟ್ರಲ್ಲ ಅವರು ತುಂಬಾ ನೀಟಾಗಿ ಮಾಡಿದರು ಅಂತ ಹೇಳಿ ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಹಸಿ ಮೂಲಂಗಿ, ಸೌತೆಕಾಯಿ, ಅರ್ಧ ಬರ್ಧ ಬೆಂದಿರೋದು, ಹಾಗಲಕಾಯಿ ತುಂಬಾ ಚೆನ್ನಾಗಿತ್ತು.
ಕಸೈ ಭಗವಾನ್.
ಅದಕ್ಕೂ ಇದಕ್ಕೂ ಕಾಂಬಿನೇಷನ್ ಒಳ್ಳೆಯದೇ ಇತ್ತು ಅಂತಲೇ ಹೇಳ್ಬೋದು. ನಾವು ಹಾಗೆ ಅದನ್ನು ಕುಡಿದು ತುಂಬಾ ಹೆಲ್ಪ್ ಆಯಿತು ನಮಗೆ. ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ತನಕ ಸಾಕಷ್ಟು ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ನಾವು ಹೋಗಿದ್ದೆ ಇಲ್ಲಿಂದ ಹೊರಟಿದ್ದು ಒಂದೂವರೆಗೆ, ನಾವು ಅಲ್ಲಿ ರೀಚ್ ಆಗೋ ತನಕ ಎರಡೂವರೆ ಆಗೋಗಿತ್ತು.
ಮಮ್ಮಿ ಸ್ಟಾಪ್
ಅಲ್ಲಿಂದ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಬರೋ ತನಕ ಐದು ಗಂಟೆನೇ ಆಗೋಯಿತು. ಹೀಗೆ ಎಲ್ಲ ಹೊರಟ್ವಿ. ಹೊರಟಾದ ನಂತರ ನನ್ನ ಮಗ ಕ್ಯಾಮ್ರಾ ಇಟ್ಟು ಅವನು ವೀಡಿಯೋಸ್ನ ಮಾಡ್ತಾಯಿದ್ದೆ. ಅದಕ್ಕೆ ನಮ್ಮ ಯಜಮಾನ್ರು ಸ್ವಲ್ಪ ಆ್ಯಕ್ಟಿಂಗ್ ಎಲ್ಲ ಮಾಡಿ ಇನ್ನೂ ಸ್ವಲ್ಪ ಸ್ವಲ್ಪ ಶೋ ಆಫ್ ಮಾಡ್ತಾಯಿದ್ರು.
ಕ್ಯಾಮ್ರಾಮನ್ ಪ್ರಜ್ವಲ್.
ಅವನಿಗೆ ಖುಷಿ ಆಗತ್ತೆ ಅಂತ ಹೇಳ್ಬಿಟ್ಟು ಹೀಗೇ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ಮೆಟ್ರೋ ಶಾಪಿಂಗ್ ಅಂತೂ ತುಂಬ ಅಂದರೆ ತುಂಬ ದೊಡ್ಡ ಶಾಪಿಂಗ್ ಮಾಲು. ನಾವು ಕೂಡ ತುಂಬ ಸರಿ ಬಂದಿದ್ದೀವಿ, ಆದರೆ ಅಲ್ಲಿ ಸುತ್ತು ಹೊಡೆಯೋದಕ್ಕೇ ತುಂಬಾ ಸುಸ್ತಾಗೋಗ್ಬಿಡುತ್ತೆ. ಎಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು ನಾವು ಕಡೆಗೆ ಬ್ಯಾಗಲ್ಲೆಲ್ಲ ಹಾಕ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಲಾಸ್ಟು ಶಾಪಿಂಗ್ ಎಲ್ಲ ಆದಮೇಲೆ ರಟ್ಟು ಅಟ್ಟೆ ಬಾಕ್ಸ್ ಏನಿರುತ್ತಲ್ವ ಅದೆಲ್ಲ ಇರುತ್ತೆ ಅಲ್ಲಿ. ನಾವು ಅದಕ್ಕೆ ಗಮ್ ಟೇಪ್ನ ಹಾಕ್ಕೊಂಡು ನಾವು ಬಾಕ್ಸ್ನ ರೆಡಿ ಮಾಡಿಕೊಂಡು ಅದರಲ್ಲಿ ಐಟಮ್ಸ್ಗಳನ್ನ ತುಂಬ್ಕೊಂಡು ಬರ್ಬೋದು. ನಾವು ಬರೋ ಅಷ್ಟೊತ್ತಿಗಾಗಲೇ ಮನೆಗೆ ರೀಚ್ ಆಗೋಷ್ಟೊತ್ತಿಗಾಗಲೇ ಐ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನೇನು ಮುಸ್ಸಂಜೆ ಹೊತ್ತಲ್ಲಿ ಊಟ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನಾಗೋದ್ವಿ. ಇದು ನೆಕ್ಸ್ಟ್ ಡೇ ನಾವೇನೇನೆಲ್ಲ ತೊಗೊಂಡು ಬಂದ್ವಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಇದಂತೂ ಕಾಫಿ ಫಿಲ್ ಫಿಲ್ಟ್ರು ನನಗಂತೂ ಭಾಳನೇ ಇಷ್ಟ ಆಗೋಯಿತು. ತುಂಬಾ ಚೆನ್ನಾಗಿದೆ ಕಾಫಿ ಇದರಲ್ಲಿ ಕುಡಿದ್ರೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇದರಲ್ಲಿ ಆಲ್ರೆಡಿ ಒಂದು ಸರಿ ಮಾಡಿ ನಾನು ಕುಡ್ದಿದ್ದೀನಿ, ಹಾಗಾಗಿ ಅದು ಕರೆ ಇದೆ. ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಮಾಡಿಕೊಂಡೆ. ನನಗಂತೂ ಭಾಳ ಇಷ್ಟ ಆಗೋಯಿತು. ಇಲ್ಲಿ ಸೈಡಲ್ಲಿ ಕೊಟ್ಟಿರುವಂಥ ಜಾಗದಲ್ಲಿ ಅಲ್ಲಿ ನೀರು ಹಾಕಿಬಿಟ್ಟು ಅದಾದ ನಂತರ ಕಾಫಿ ಪೌಡ್ರ್ ಏನಿರುತ್ತಲ್ವ ಅದನ್ನು ಒಂದು ಸ್ಪೂನಷ್ಟು ಕಾಫಿ ಪೌಡ್ರನ್ನ ಹಾಕಿದ್ರೆ ಅದಕ್ಕೆ ಇಬ್ಬರಿಗೆ ಕಾಫಿ ಕುಡಿಬೋದು. ಈ ಒಂದು ಸ್ಪೂನ್ ಕಾಫಿ ಪುಡಿಯಲ್ಲಿ ಇಬ್ಬರು ಕಾಫಿ ಕುಡಿಬೋದು. ಇದಾಗಿ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಇಟ್ಟರೆ ಸಾಕು, ಅಲ್ಲಿ ಕಾಫಿ ಫಿಲ್ಟ್ರ್ ಆಗಿಬಿಟ್ಟು ಕೆಳಗಡೆ ಇಳಿಯುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ಬಿಸಿನೀರು ಹಾಕಿಬಿಟ್ಟು ಸ್ಟೀಲ್ದ್ರಲ್ಲಿ ನೋಡಿದ್ದೀನಿ, ಅದಕ್ಕೆ ತುಂಬ ಸ್ವಲ್ಪ ವೇಟ್ ಮಾಡಬೇಕು. ಆದರೆ ಇದರಲ್ಲಿ ಇಮಿಡಿಯೇಟಾಗಿ ಪ್ರೋಸೆಸ್ಸು ತುಂಬಾ ಚೆನ್ನಾಗಿದೆ. ಸ್ವಿಚ್ ಆನ್ ಮಾಡಿದ ಕೂಡಲೇ ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ಅದೇನು ಡಿಕಾಷನ್ನು ಕೆಳಗಡೆ ಇಳಿಯುತ್ತೆ. ನೋಡ್ತಾ ಇರ್ಬೋದು ನೀವು ಕೂಡ. ಈ ರೀತಿಯಾಗಿ ಡಿಕಾಷನ್ ಇಳಿದ ಮೇಲೆ ಅದಕ್ಕೆ ಹಾಲು ಬೆರೆಸಿ ಸಕ್ಕರೆ ಬೆರೆಸಿ ಕುಡಿಯೋದು ಅಷ್ಟೇ. ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದಕ್ಕೆ ನಾವು ಅಲ್ಲಿ ಸಾವಿರದ ಇನ್ನೂರು ರೂಪಾಯಿ ಏನೋ ಹಾಕಿದರು. ಅಂದರೆ ನಮಗೆ ಇದು ಡಿಸ್ಕೌಂಟಲ್ಲಿ ಸಿಕ್ತು. ನೈನ್ ಫಿಫ್ಟಿ ರುಪೀಸ್ ಆಯಿತು ನಮಗೆ. ತುಂಬ ಅಂದರೆ ತುಂಬಾ ಇದರಲ್ಲಿ ಕಾಫಿ ಕುಡಿದ ಮೇಲೆ ನಾವು ಪ್ರತಿ ದಿವಸ ಇದರಲ್ಲೇ ಕಾಫಿ ಕುಡಿಬೇಕು ಅಂತೇಳಿ ಅನಿಸ್ಬಿಟ್ಟಿದೆ. ತುಂಬಾ ಚೆನ್ನಾಗಿದೆ ಫಿಲ್ಟ್ರ್ ಕಾಫಿ. ಅಷ್ಟಿಲ್ಲದೆ ಹೇಳ್ತಾರಲ್ಲ, ಫಿಲ್ಟ್ರ್ ಕಾಫಿ ತುಂಬ ಸೂಪರ್ ಅಂತ ಹೇಳಿ ಈ ರೀತಿ ಎರಡು ಗ್ಲಾಸಿಗೆ ಹಾಕ್ಕೊಂಡು ನಾವಂತೂ ಕಾಫಿನ ಎಂಜಾಯ್ ಮಾಡಿದ್ದಾಯಿತು. ಕಾಫಿ ಅಂತೂ ರೆಡಿನೇ ಆಗೋಯ್ತು. ಅದಾದ ನಂತರ ಇನ್ನೊಂದು ಐಟಮ್ ಕೂಡ ತೊಗೊಂಡೆ. ಇದು ಮಿಕ್ಸರ್ ಮಿಕ್ಸರ್ ಗ್ರೈಂಡರು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಮಿಕ್ಸರ್ ಗ್ರೈಂಡರು. ನಾವು ಲಾಸ್ಟು ಲಾಸ್ಟ್ ಟೈಮ್ ತೊಗೊಂಡಿದ್ದು ನಮ್ಮ ಮನೆ ಹಳೆ ಮಿಕ್ಸರ್ ಗ್ರೈಂಡರ್ನು ಕೂಡ ಪ್ರೀತಿನೇ, ಬ್ಲೂ ಲೀಫ್ ಅಂತ ಹೇಳಿ ಆ ಮಿಕ್ಸಿನ ತೊಗೊಂಡಿದ್ವಿ. ಇದು ತುಂಬ ಆಲ್ರೆಡಿ ಆಯಿತು, ಅದು ತೊಗೊಂಡು ಒಂಬತ್ತು ಹತ್ತು ವರ್ಷ ಆಯಿತು. ಅದು ಇನ್ನೂ ತನಕ ಮೋಟ್ರ್ ಏನೂ ಆಗಿಲ್ಲ. ಅದು ಬಾಡಿ ಮಾತ್ರ ಸ್ವಲ್ಪ ಕ್ರ್ಯಾಕ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಮಿಕ್ಸರ್ನು ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಚೇಂಜ್ ಮಾಡಿದ್ದೀನಿ. ಈ ಮಿಕ್ಸರ್ ಗ್ರೈಂಡರ್ಗೆ ನಾಲ್ಕು ಜಾರ್ ಕೊಟ್ಟಿದ್ದಾರೆ. ಅದರಲ್ಲೊಂದು ನನಗೆ ಈ ಫುಡ್ ಪ್ರೊಸೆಸರ್ ಅಂತೂ ತುಂಬಾ ಇಷ್ಟ ಆಯಿತು. ಇದೊಂದು ಕಿಚನಲ್ಲಿ ಇದ್ಬಿಟ್ರೆ ಎಷ್ಟು ಬೇಗ ಕೆಲಸ ಆಗುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ತುಂಬಾ ಬೇಗ, ತುಂಬಾ ಫಾಸ್ಟಾಗಿ ಕೆಲಸಗಳನ್ನ ಮಾಡ್ಕೊಬಿಡ್ಬೋದು. ಈ ರೀತಿಯಾಗಿ ಬೀಟ್ರೋಟ್ ಕಟ್ ಮಾಡೋದು ಅಂತಂದರೆ, ಬೀಟ್ರೋಟ್ ಪಲ್ಯ ಮಾಡೋದು ಅಂತಂತಂದರೆ ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಯಾಕಪ್ಪ ಅಂದರೆ ತುಂಬ ಹೊತ್ತು ಹಿಡಿತಾ ಇತ್ತು ಅದನ್ನು ಕಟ್ ಮಾಡೋ ತನಕ, ಅದು ತುರಿಯೋ ತನಕ. ಹಾಗಾಗಿ ಬೀಟ್ರೋಟ್ ಪಲ್ಯನೇ ತುಂಬ ರೇರ್ ನಾನಂತೂ ಮಾಡೋದು. ಈ ಈಗಂತೂ ಇದು ತೊಗೊಂಡು ಬಂದ ಮೇಲೆ ಎಷ್ಟು ಬೇಗ ಆಯಿತು ನೋಡಿದ್ರಲ್ಲ. ತುರಿದಂಗೆ ತುರಿತೇವಲ್ಲ ನಾವು ಹೇಗೆ, ಅದು ಅದೇ ರೀತಿಯಲ್ಲಿ ತು ತರಿ ತರಿಯಾಗಿ ತುರಿದಿರುವಂಥದ್ದು ಬೀಟ್ರೋಟೆಲ್ಲ ಬರುತ್ತೆ. ಈ ರೀತಿ ಬರೀ ಪ್ಲೇಟ್ ಕೊಟ್ಟಿರ್ತಾರೆ, ಅದಕ್ಕೆ ಏನು ಬ್ಲೇಡ್ ಮಾತ್ರ ಚೇಂಜ್ ಮಾಡ್ಕೊಳ್ಳೋದು. ಎಷ್ಟು ಚೆನ್ನಾಗಾಗಿದೆ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ನಾವು ಮನುಷ್ಯರು ಕುತ್ಕೊಂಡು ತುರಿದ್ರೆ ಎಷ್ಟು ಚೆನ್ನಾಗಾಗುತ್ತೋ ಅದಕ್ಕಿಂತನೂ ತುಂಬಾ ಚೆನ್ನಾಗಾಗಿತ್ತು. ಬೀಟ್ರೋಟ್ ಅಂತೂ ಹಾಗೇ ಹೋಯಿತು. ನಾನು ಸುಮ್ಮನೆ ಟೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದ್ದಷ್ಟೇ. ಇದರಲ್ಲೇ ಬ್ಲೇಡ್ಗಳನ್ನ ಕೊಟ್ಟಿದ್ದಾರೆ, ಮತ್ತು ಹಿಟ್ಟನ್ನು ಕೂಡ ಇದರಲ್ಲೇ ಕಲಿಸ್ಕೊಳ್ಬೋದು. ಹಾಗಾಗಿ ನಾನು ಹಿಟ್ಟನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಹಳೆ ಮಿಕ್ಸರ್ ಗ್ರೈಂಡರ್ ಇತ್ತಲ್ಲ, ಅದಕ್ಕೂ ಕೂಡ ಇದು ಈ ರೀತಿಯದ್ದಿತ್ತು. ಅದಾದಮೇಲೆ ಜಾರ್ ಹಾಳಾಗೋಯಿತು, ನಮಗೆ ಅದು ಸಿಗಲಿಲ್ಲ ಸಪ್ರೇಟಾಗಿ. ಹಾಗಾಗಿ ನಾವು ಅದನ್ನು ಹಾಗೆ ಬಿಟ್ಬಿಟ್ವಿ. ಇದೊಂದು ನನಗೆ ಇದ್ದಿದ್ದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಹಿಟ್ಟನ್ನು ಕೂಡ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಎಷ್ಟು ಸಾಫ್ಟಾಗಿ ಆಗುತ್ತೆ ಗೊತ್ತಾ ಚಪಾತಿ. ನಾದ್ ನಾವು ಹೇಗೆ ನಾದಿ ನಾದಿ ಇಟ್ಕೊಳ್ತೀವಲ್ಲ ಅದೇ ರೀತಿಯಲ್ಲಿ ಚೆನ್ನಾಗಿ ನಾದ್ದಂಗೆ ಆಲ್ರೆಡಿ ಇಮ್ಮಿಡಿಯೇಟಾಗಿ ನಾವು ಚಪಾತಿನ ಮಾಡ್ಕೊಂಬಿಡ್ಬೋದು. ನಾವೇನು ಐದು ನಿಮಿಷ ಬಿಟ್ಬಿಟ್ಟು ಮಾಡ್ಕೋಬೇಕು ಅನ್ನೋದು ಏನೂ ಇರೋದಿಲ್ಲ. ಸ್ವಲ್ಪ ಉಪ್ಪು ಎಣ್ಣೆ ಇದರಲ್ಲೇ ಹಾಕ್ಬಿಟ್ಟು ಆಮೇಲೆ ಈ ಮಿಕ್ಸರ್ ಜಾರಿಗೆ ನಾವು ನೋಡಿಕೊಂಡು ಎಷ್ಟು ಬೇಕಾಗುತ್ತೆ ನೀರನ್ನ ನೋಡಿಕೊಂಡು ಮೇಲಿಂದ ಹಾಕ್ತಾ ಹೋಗೋದು ಅಷ್ಟೇ. ಹಿಟ್ಟಂತೂ ಒಂದು ಸೈಡಲ್ಲಿ ಎಲ್ಲ ಉಂಡೆ ಆಗಿ ಒಂದೇ ಒಂದು ಸೈಡಲ್ಲಿ ನೀಟಾಗಿ ಬರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೆ ಅಂತ ಹೇಳಿ ಅನಿಸುತ್ತೆ, ಹಾಗಾಗಿ ಈ ಥರ ಅಂಟ್ಕೊಂಡಿದೆ. ಇಲ್ಲದೆ ಹೋದರೆ ಸ್ವಲ್ಪ ಕೂಡ ಹಿಟ್ಟನ್ನು ಸ್ವಲ್ಪ ಕೂಡ ಹಿಟ್ಟೇ ಅಂಟ್ಕೊಳ್ಳೋದೇ ಇಲ್ಲ, ಅಷ್ಟು ನೀಟಾಗಿ ಒಂದು ಕಡೆ ಉಂಡೆ ಆಗಿ ಹಿಟ್ಟು ಬಂದ್ಬಿಡತ್ತೆ. ನಾವು ತೊಳೆಯೋದು ಕೂಡ ತುಂಬಾ ಈಸಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನನಗೆ ಬೀಟ್ರೋಟು ಕೂಡ ರೆಡಿ ಆಯಿತು, ಮತ್ತು ಹಿಟ್ಟು ಕೂಡ ರೆಡಿ ಆಯಿತು. ಇದಾದಮೇಲೆ ತಿಂಡಿಗೆ ಅಂತ ಹೇಳಿಬಿಟ್ಟು ಇದನ್ನು ಮಾಡಿಕೊಂಡೆ. ಅದಾದಮೇಲೆ ಇದು ಜ್ಯೂಸರ್ ಜಾರ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಮಸ್ಮಿಲನ್ ಜ್ಯೂಸು ಮತ್ತು ಇದ್ರ ಜೊತೆ ತಿಂಡಿ ಜೊತೆ ತಿನ್ನೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡಿಕೊಂಡೆ. ಈ ಜಾರ್ ಕೂಡ ಮಿಕ್ಸ್ ಜ್ಯೂಸರ್ ಜಾರು ಕೂಡ ತುಂಬಾ ಚೆನ್ನಾಗಿದೆ.
ಏನಪ್ಪ ಅಂತ ಹೇಳಿದ್ರೆ, ನಾವು ಸಪ್ರೇಟಾಗಿ ಏನು ಜ್ಯೂಸರ್ ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಅದೆಲ್ಲ ಏನು ಬೇಡ, ಒಂದು ಮಿಕ್ಸರ್ ಗ್ರೈಂಡರ್ ಈ ರೀತಿ ಅದು ತೊಗೊಂಡ್ಬಿಟ್ರೆ ನಮಗೆ ಎಲ್ಲ ಈಸಿಯಾಗೇ ಆಗೋಗ್ಬಿಡತ್ತೆ. ಚಪಾತಿ, ಬೀಟ್ರೂಟ್ ಪಲ್ಯ ಮತ್ತು ಮಸ್ಮಿಲನ್ ಜ್ಯೂಸು ಅದೆಲ್ಲ ತಿಂಡಿ ಎಲ್ಲ ತಿಂದಾದಮೇಲೆ ತಂದಿರುವಂಥ ಕೆಲವೊಂದು ಐಟಮ್ಗಳನ್ನೆಲ್ಲ ಆಲ್ರೆಡಿ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಏನು ಉಳಿದಿತ್ತಲ್ಲ ಅದನ್ನು ಮಾತ್ರ ನಾನು ಇಲ್ಲಿ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೀನಿ. ಈ ರೀತಿಯ ಟಿನ್ ಕೂಡ ತೊಗೊಂಡೆ. ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಡಿ ಡಿ ಮಾರ್ಟ್ಗಿಂತನೂ ಸ್ವಲ್ಪ ನಮಗೆ ಎರಡರಿಂದ ಮೂರು ರೂಪಾಯಿ ಕಮ್ಮಿಗೆ ಸಿಗುತ್ತೆ. ಹೋಲ್ಸೇಲಲ್ಲಿ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ನನಗಂತೂ ಮೆಟ್ರೋ ಬೆಸ್ಟು ಅಂತ ಹೇಳಿ ಅನಿಸುತ್ತೆ. ಯಾಕಂದರೆ ಅದರಲ್ಲಿ ಸುತ್ತೋದು ಬಿಟ್ಟರೆ ಬೇರೆ ಏನೂ ಇಲ್ಲ, ಅದೊಂದು ಕಷ್ಟ ಆಗುತ್ತೆ ಅಷ್ಟೇ. ಮತ್ತು ಮಿಕ್ಸಿ ರೇಟ್ ಏನಾದರೂ ಬೇಕು ಅಂದರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ನೋಡಿದ್ರಲ್ಲ ಎಷ್ಟೆಲ್ಲ ಐಟಮ್ಗಳನ್ನ ತೊಗೊಂಡು ಬಂದ್ವಿ ಅಂತ ಹೇಳಿ ನನಗಂತೂ ಭಾಳನೇ ಖುಷಿ ಆಯಿತು. ತುಂಬಾ ಕಿಚನ್ಗೆ ತುಂಬಾ ಈಸಿ ಆದಂಥ ಒಂದು ವಸ್ತುನೂ ಕೂಡ ತೊಗೊಂಡ್ವಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye, take care.